ಹಾಯ್ ಫ್ರೆಂಡ್ಸ್, ಇದು ಸಂಡೇ ವ್ಲಾಗು. ಇವತ್ತು ಚಿಕನ್ ಸಾಂಬಾರು ಮಾಡೋಣ ಅಂತ. ನಾನು ಯಾವ ಥರ ಚಿಕನ್ ಸಾಂಬಾರು ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ. ಚಿಕನ್ ಎಲ್ಲ ವಾಶ್ ಆಗಿದೆ. ಇವಾಗ ಈರುಳ್ಳಿ ಖಾರಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಗರಂ ಮಸಾಲೆ, ಒಂದು 3 ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಒಂದೇ ಒಂದು ಟೊಮೊಟೊ, ಇಷ್ಟನ್ನು ಹಾಕೊಂಡು ರುಬ್ಬೇಕು. ಇವಾಗ ಬನ್ನಿ ಇದನ್ನು ರುಬ್ಬೋಣ. ನಂಗೆ ಸ್ವಲ್ಪ ಈರುಳ್ಳಿ ಖಾರ ಸ್ವಲ್ಪ ಈ ಥರ ಈ ರೇಂಜಿಗೆ ದಪ್ಪ ದಪ್ಪಗಿದ್ರೆ ಇಷ್ಟ. ಇವಾಗ ಒಗ್ಗರಣೆ ಹಾಕೋಣ. ಇವಾಗ ಸ್ವಲ್ಪ ಎಣ್ಣೆ ಬಿಡಬೇಕು. ಈ ಕಡೆ ಅನ್ನ ಆಗ್ತಿದೆ, ಅನ್ನ ವಿಷಲ್ ಬಂದಿಲ್ಲ, ಅನ್ನ ರೆಡಿ ಆಗ್ತಿದೆ. ಇದು ಕಾದಿದೆ, ಇದು ಕಾದಿದ ತಕ್ಷಣ ಖಾರ ಹಾಕ್ತೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕಿದು, ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿರ್ತೀವಲ್ಲ, ಇದೇ ನೀರನ್ನ ಸ್ವಲ್ಪ ಅಲ್ಲಾಡ್ತಿರ್ತೀನಿ. ಇದಕ್ಕೆ ಇವಾಗ ಮಟನ್ ಸಾಂಬಾರಿಗೆ ಉಪ್ಪು ಹಾಕೋಣ. ಮಟನ್ ಬೇಯೋಕ್ಕೆ ಒಂದು 2 ಸ್ಪೂನ್ ಹಾಕೋತೀನಿ. ಅಂದರೆ ನೋಡಿ, ಇದೊಂದು 20 ಸೆಕೆಂಡ್ ಬಿಟ್ಟರೆ ಸಾಕು ನೋಡಿ, ಕುದೀತಾ ಇದೆ. ಆ ಥರ ಕುದ್ರೆ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಇದು ಈರುಳ್ಳಿ ಖಾರದಲ್ಲಿ ಬೇಯಿಸ್ಕೋಬೇಕು. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ನಾವು ಚಿಕನ್ ಸಾಂಬಾರನ್ನ ಈ ಥರ ಮಾಡ್ತೀವಿ ನೋಡಿ. ಸಿಂಪಲಾಗಿ ಮಾಡ್ಬೋದು. ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಅಂಗಡಿಲ್ಲ ತಂದೇ ಮಾಡಬೇಕು ಅಂತೇನಿಲ್ಲ, ಮನೇಲಿರೋದ್ರಲ್ಲೇ ಮಾಡ್ಬೋದು. ಇದು ಈ ಥರ ಇದೆಯಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕೋಣ, ಅದು ಬೇಯಬೇಕಲ್ಲ. ಇವಾಗೆಲ್ಲ ಆಗಿದೆ. ಇವಾಗ ಇದನ್ನ ವಿಷಲ್ ಹಾಕಿಸ್ಕೋಬೇಕು. ಇದು ಗಟ್ಟಿ ಕೋಳಿ ಅಲ್ವಾ, ಹಂಗಾಗಿ ನಮ್ದು ಹಾಸನ ಸೈಡೆಲ್ಲ ಒಂದು ಈ ಥರ ಗಟ್ಟಿ ಕೋಳಿಗೆ ಒಂದು 3-4 ವಿಷಲ್ ಹಾಕ್ಸಿದ್ರೆ ಬೆಂದ್ಬಿಡುತ್ತೆ. ಬಟ್ ಇಲ್ಲಿ ಬೆಂಗಳೂರಲ್ಲಿ ಹೆಂಗೆ ಅಂದ್ರೆ 10 ವಿಷಲ್ ಹಾಕಿಸ್ಬೇಕು. ಇದಕ್ಕೆ 10 ವಿಷಲ್ ಹಾಕ್ಸಿದ್ರು ಬೆಂದಿರಲ್ಲ ಕೆಲವೊಂದ್ಸಲ. ಅದಕ್ಕೆ ಒಂದು 10 ವಿಷಲ್ ಹಾಕಿಸ್ಕೊತೀನಿ ನಾನು. ಇವಾಗ ಅದೇ ಜಾರಿಗೆ ಖಾರ ಆಡಿಸ್ಕೋಬೇಕಲ್ಲ, ಅದಕ್ಕೆ ನೋಡಿ ಒಂದು ಸ್ವಲ್ಪ ಕಾಯಿ ತುರಿ, ಅಲ್ಲ ಕಾಯಿ ತುರಿಯೋಕ್ಕೆ ತುರಿಯೋ ಮಣೆ ಇಲ್ಲ ನಮ್ಮ ಮನೇಲಿ. ಸೊ ಹಂಗಾಗಿ ಕುಡ್ಲಲ್ಲಿ ಹಂಗೆ ಇಟ್ಕೊತೀನಿ. ಕಾಯಿ ಮತ್ತು ಕಡಲೆ ಇವೆರಡನ್ನೂ ಜಾರಿಗೆ ಹಾಕೊಂಡು ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ, ಧನಿಯಾ ಪುಡಿ ಅಂತೀವಲ್ಲ, ಅದನ್ನು ಒಂದು 2 ಸ್ಪೂನು, ಒಂದು 2 ಸ್ಪೂನ್ ಧನಿಯಾ ಪುಡಿ. ಆಮೇಲೆ ಖಾರದ ಪುಡಿ, ಚಿಲ್ಲಿ ಪೌಡರ್, ನಮಗೆ ಎಷ್ಟು ಬೇಕೋ ಅಷ್ಟು. ನಾನು ಇವಾಗ ಮಟನ್ ಸಾಂಬಾರಲ್ವಾ, ಮಾಮೂಲಿ ಒಂದು ಸ್ಪೂನ್ ಹಾಕ್ತೀನಿ ಯಾವಾಗಲೂ ಸಾಂಬಾರಿಗೆ. ಬಟ್ ಇದು ಮಟನ್ ಸಾಂಬಾರು ಸ್ವಲ್ಪ ಸ್ಪೈಸಿ ಇದ್ದರೆ ಇಷ್ಟ, ಬಟ್ 1.5 ಸ್ಪೂನ್ ಇಷ್ಟ ಹಾಕ್ತೀನಿ. ಪುಡಿ, ಸಾಂಬಾರು ಪುಡಿ, ಕಾಯಿ, ಕಡಲೆ ಹಾಕ್ಬಿಟ್ಟು ಆಡಿಸ್ಕೊಂಡು ಇಟ್ಕೋಬೇಕು. ಅದು ವಿಷಲ್ ಆಗಬೇಕು. ಅಷ್ಟೊತ್ತಿಗೆ ಆಡಿಸ್ಬಿಡೋಣ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಆಡಿಸ್ಬಿಡ್ತೀನಿ. ಅಂದರೆ ಸಣ್ಣಕ್ಕೆ ರುಬ್ಕೋಬೇಕು, ಅದು ಸ್ವಲ್ಪ ದಪ್ಪ ದಪ್ಪ ರುಬ್ಬುತ್ತೆ ಹೇಳಿದ ಸಾಂಬಾರ್ಗಲ್ವಾ. ನೋಡಿ ಸಣ್ಣಕ್ಕಾಗಿದೆ, ಬಟ್ ಅದು ವಿಷಲ್ ಆಗೋವರೆಗೂ ವೆಯ್ಟ್ ಮಾಡೋಣ. ಇವಾಗ ಸಾಂಬಾರಿಗೆ ಅಂತೆಲ್ಲ ರೆಡಿ ಆಯಿತು. ಆ ಕಡೆ ಅನ್ನ ಹಾಕ್ತಿದ್ದೆ, ದೋಸೆ ಇಟ್ಟಿದ್ದೆ, ಸ್ವಲ್ಪ ಒಂದು ಎರಡೆರಡು ದೋಸೆ, ಸ್ವಲ್ಪ ಅನ್ನ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಸಂಜೆ ಮುದ್ದೆ ಮಾಡ್ಕೋತೀವಿ. ಇವಾಗ ಬೆಳಗ್ಗೆ ದೋಸೆ ಮಾಡಿದ್ನಲ್ಲ, ಆ ದೋಸೆ ಇದೆ. ಅಷ್ಟರೊಳಗಡೆ ವಿಷಲ್ ಬರೋ ಹೊತ್ತಿಗೆ ಇದೆಲ್ಲ ಫುಲ್ ಶೆಲ್ಫ್ಗಳೆಲ್ಲ ಕ್ಲೀನಾಗಿ ನೀಟಾಗಿ ರೆಡಿ ಮಾಡ್ಕೋಬೋಣ. ಆಮೇಲೆ ರಾತ್ರಿ ಕಡಲೆಕಾಳು ಹೆಸರು ಕಾಳು ನೆನೆ ಹಾಕಿದ್ದೆ ಮೊಳಕೆ ಕಟ್ಟೋಣ ಅಂತ. ಇವಾಗ ನೀರೆಲ್ಲ ಸೋಸಿ ಇಟ್ಟಿದ್ದೀನಿ, ನಾಳೆ ಮೊಳಕೆ ಕಾಳಿನ ಸಾಂಬಾರು ಮಾಡೋಣ ಅಂತ. ಅಂದರೆ ನೀವೆಲ್ಲ ಕೆಲವರು ಬಟ್ಟೆಗಳೆಲ್ಲ ಹಾಕಿ, ನಮ್ಮಮ್ಮನೂ ಅಷ್ಟೇ ಈ ಥರ ನೆನೆ ಹಾಕ್ಬಿಟ್ಟು ನೈಟು ಡೇ ಎಲ್ಲ ಚೆನ್ನಾಗಿರುತ್ತೆ, ಹೆಲ್ತಿ ಫುಡ್ ಇದು. ಬಟ್ಟೆಲಿ ಕಟ್ಬಿಟ್ಟು ಗಂಟು ಕಟ್ಟಿ ಹಂಗೆ ಇಡ್ತಾರೆ ಮುಚ್ಬಿಟ್ಟು, ಅದು ಮೊಳಕೆ ಬಂದಿರುತ್ತೆ. ಬಟ್ ನಾನು ಹೆಂಗೆ ಮಾಡ್ತೀನಿ ಅಂದರೆ ಈ ಥರ ನೈಟ್ ನೆನೆ ಹಾಕ್ಬಿಟ್ಟು ಡೇ ಟೈಮಲ್ಲಿ ನೀರೆಲ್ಲ ಸೋಸಿ ಇನ್ನೊಂದ್ಸಲ ವಾಶ್ ಮಾಡ್ಕೊಂಡು ಒಂದು ಪ್ಲೇಟ್ ಮುಚ್ಚಿಟ್ರೆ ಸಾಕು ಈ ಥರ. ಅದೇನು ಮತ್ತೆ ಓಪನ್ ಮಾಡಬಾರ್ದು. ಒಂದು ಪ್ಲೇಟ್ ಮುಚ್ಚಿಟ್ಟು ನಾಳೆ ನೋಡಿದರೆ ಸ್ವಲ್ಪ ಮೊಳಕೆ ಬಂದಿರುತ್ತೆ. ನಾಳೆ ಮಧ್ಯಾಹ್ನ ಸಾಂಬಾರು ಮಾಡೋ ಹೊತ್ತಿಗೆ ಮೊಳಕೆ ಬಂದಿರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಬೆಳಿಗ್ಗೆ ಹೊತ್ತಿದ್ರೂ ತಿನ್ಬೋದು, ಹೆಲ್ತಿ ಫುಡ್ಡು. ನನ್ನ ಮಗಳಿಗೂ ಸ್ವಲ್ಪ ಹಾಕ್ಕೊಟ್ರೆ ತಿಂತಾಳೆ, ನಾವು ತಿಂತೀವಿ ಬೆಳಿಗ್ಗೆ ಹೊತ್ತು ಸ್ವಲ್ಪ ಈ ಥರ ಮೊಳಕೆ ಕಟ್ಟಿದ್ದಾಗ. ಪಾತ್ರೆ ವಾಶ್ ಮಾಡ್ಕೊಂಡು ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ನಾನು ಪಾತ್ರೆ ವಾಶ್ ಮಾಡ್ಕೊಂಡು ಕೆಳಗಡೆ ಮ್ಯಾಟ್ ಹಾಕಿರ್ತೀನಿ, ನೀರೆಲ್ಲ ಸೋರಿದೆ ಇದಾಗಿ ಹಂಗೆ ಪಾತ್ರೆ ಜೋಡಿಸ್ಕೊಳ್ತೀನಿ. ಮತ್ತೆ ಇನ್ನೊಂದ್ಸಲ ಇಟ್ಟು ಮತ್ತೆ ಜೋಡಿಸೋದೆಲ್ಲ ತಲೆನೋವು. ಹಿಂಗೆ ಒಂದು ಮ್ಯಾಟ್ ಹಾಕಿದ್ರೆ ಕೆಳಗಡೆ ನೀರಿಗೆಲ್ಲ ಇದಾಗುತ್ತೆ.
ಇದೆಲ್ಲ ಯಾಕೆ ಇದನ್ನೆಲ್ಲ ಹಿಂಗೆ ವಾಶ್ ಮಾಡ್ಕೋಬೋದು, ಗಲೀಜಾಗಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಇದು. ವಾಷಿಂಗ್ ಎಲ್ಲ ಆಯಿತು. ಇದು ಯಾಕೋ ವಿಷಲ್ ಗೊತ್ತಿಲ್ಲ, ನಿಮ್ಮದು ಹಿಂಗೇನಾ? ಹಾಂ ನೋಡಿ, ಈ ಕುಕ್ಕರ್ಗಳೇ ಸರಿ ಇರಲ್ಲಪ್ಪ, ಅದು ತೆಗಿಯೋಕ್ಕೂ ಭಯ, ಮೇಕ ಮೇಲೆ ಹಾಕ್ಬಿಟ್ರೆ. ಆಹಾ ಗಮ್ಮತ್ತೈತೆ, ಆದರೆ ವಿಷಲ್ ಗೊತ್ತಿಲ್ಲ. ಎಷ್ಟು ರಬ್ಬರ್ ತರೋದು ಬ್ಯಾಸ್ಕೆಟ್ ಈ ಥರ ನೋಡಿ, ವಿಷಲೇ ಬರಲ್ಲ. ಇವತ್ತು ಅನ್ನದ ವಿಷಲ್ ಬರ್ಲಿಲ್ಲ, ಈ ಸಾಂಬಾರ್ದು ವಿಷಲ್ ಬರ್ಲಿಲ್ಲ. ಈ ರಬ್ಬರ್ಗಳಂತೂ ತಂದು ತಂದು ಸಾಕಾಗೋಗ್ಬಿಟ್ಟೈತೆ. ಚಿಕನ್ ಸಾಂಬಾರು ಊಟ ಮಾಡೋಣ ಅಂದರೆ ನೋಡಿ ಇವಾಗ ಬರುತ್ತೆ ಅನ್ಸುತ್ತೆ. ಅನ್ನನೂ ರೆಡಿ ಆಯಿತು, ಈ ಕಡೆ ಖಾರನೂ ರೆಡಿ ಇದೆ. ಅದೊಂದು 10 ವಿಷಲ್ ಆಗಿದ ತಕ್ಷಣ ಈ ಖಾರ ಹೋಗಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ, ಬಟ್ ನೀವು ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಅಂದರೆ ನಾವೇನೋ ನಮ್ಮ ಅಮ್ಮರೆಲ್ಲ ಹಿಂಗೆ ಮಾಡೋದು, ನಾನು ಇದೇ ಥರ ಮಾಡೋದು, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಅಂದರೆ ನೀವು ಯಾವ್ಯಾವ ಸೈಡಲ್ಲೂ ಯಾವ್ಯಾವ ಥರ ಅಡುಗೆ ಮಾಡ್ತೀರಾ ಅಂತ ಹೇಳಿ. ಚಿಕನ್ ಸಾಂಬಾರು ಅಂದರೆ ಒಟ್ಟಿಗೆ ಖಾರ ಎಲ್ಲ ಒಯ್ದು ವಿಷಲ್ ಹಾಕಿಸ್ಬೋದು, ಬಟ್ ನನಗೆ ಈ ಥರ ಈರುಳ್ಳಿ ಖಾರ ಮಾಡಿ ಬೇಯಿಸಿ ಆಮೇಲೆ ಖಾರ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ನೀವು Sunday special ಏನೇನು ಮಾಡಿದ್ರ ಅಂತ ಕಮೆಂಟ್ ಮಾಡಿ ಹೇಳಿ. ಇವತ್ತು ನಾನು ಚಿಕನ್ ಮುದ್ದೆ ಮಾಡಬೇಕಿತ್ತು, ಚಿಕನ್ ಮುದ್ದೆ ಚಂದ, ಬಟ್ ದೋಸೆ ಇಟ್ಟಿದೆ, ವೇಸ್ಟ್ ಆಗ್ಬಿಡುತ್ತಲ್ಲ. ಬಟ್ ನಾಳೆ ಫ್ರಿಡ್ಜಲ್ಲಿ ಇಟ್ರು ನಾಳೆ ಒಂಥರ ಹುಳಿ ಬಂದಂಗೆ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಸೊ ದೋಸೆ ಇಟ್ಕೊಂಡು ಅನ್ನ ಮಾಡಿದ್ದೀನಿ, ಚಿಕನ್ ಮಾಡ್ಕೊಂಡು ತಿನ್ಬಿಡೋಣ. ಓಕೆ, ವಿಶಲ್ ಆಗಲಿ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟ್. ಅಷ್ಟೊತ್ತಿಗೆ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಬನ್ನಿ, ಅಡುಗೆ ಮನೆಗೆ ಸ್ವಲ್ಪ ಬೇಳೆಗಳೆಲ್ಲ ಕಮ್ಮಿ ಆಗಿದೆ, ಸ್ವಲ್ಪ ಇದಾವಲ್ಲ ಅವೆಲ್ಲ ತುಂಬಿಟ್ಬಿಡೋಣ. ವಿಷಲ್ ಆಗ್ತಾ ಇದೆ, 2 ವಿಷಲ್ ಆಯಿತು. ಇದು ಏನಂತ ಗೊತ್ತಾ? ಯಾರ್ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಪಾಯಸ ಮಾಡೋದು, ಪಾಯಸ.
ಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪ ಇದೆಯಲ್ಲ, ಈ ಗ್ಯಾಪಲ್ಲಿ ಎಲ್ಲ ತುಂಬಿಟ್ಕೊಬಿಡೋಣ. ಅಂತಿದೆ, ವಿಷಲ್ ಆಯ್ತೈತೆ. ಚಿಕನ್ ಸಾರು ಅಂತ ಪಕ್ಕದ ಮನೆಗೂ ಗೊತ್ತಾಗಬೇಕು, ಆ ಥರ ಸ್ಮೆಲ್ ಬರ್ತಾ ಇದೆ. ನಾನು ಎಂಥ ದಡ್ಡಿ ಅಂದರೆ ಸಿಮ್ಮಿಗೆ ಇಟ್ಟಿದ್ದೀನಿ ಉರಿನ, ಇನ್ನೂ ವಿಷಲ್ ಬರ್ತಾ ಇಲ್ಲ, ಇನ್ನೂ ವಿಷಲ್ ಆಯ್ತಲ್ಲ, ಯಾಕೆ ಲೇಟಾಗಿ ವಿಷಲ್ ಆಯ್ತೈತೆ, ಯಾಕೆ ಲೇಟಾಗಿ ವಿಷಲ್ ಆಯ್ತೈತೆ ಅಂತ ದಡ್ಡಿ. ನನ್ನ ಮಗಳು ಹೇಳೋದಕ್ಕೂ ಸರಿ, ಮಮ್ಮ ದಡ್ಡಿ ಮಮ್ಮ ದಡ್ಡಿ ಅಂತ. ಇವಾಗ ನೋಡ್ತಾ ಇದ್ದೀನಿ, ಸಿಮ್ಮಿಗೆ ಇಟ್ಟಿದ್ದೀನಿ. ನೀವು ಒಂದೊಂದ್ಸಲ ಮರ್ತು ಹಿಂಗೆ ಮಾಡ್ತೀರಾ? ನನಗಂತೂ ಇತ್ತೀಚೆಗೆ ನನ್ನ ಮಗಳು ಟೆನ್ಷನ್ ಕೊಡೋದ್ರಲ್ಲಿ ಫುಲ್ ಹಿಂಗೆ ಎಫರ್ಟ್ ಮಾಡೋದು ನಾನು. ಎಷ್ಟೊಂದು ಸಾಂಬಾರೇ ಆಗಿರೋದು. ಓಕೆ ಫ್ರೆಂಡ್ಸ್, ಸಾಂಬಾರು ಆದಮೇಲೆ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಅಂತ. ಓಪನ್ ಮಾಡ್ಬೇಕು ಇವಾಗ. ಫ್ರೆಂಡ್ಸ್, ಹುಷಾರಾಯಿತು, ಸ್ವಲ್ಪ ಹೋಗಿದೆ. ತೆಗ್ದ್ಬಿಟ್ಟು ನೋಡೋಣ ಬೆಂದಿದ್ಯಾ ಅಂತ. ಗಮ್ ಅಂತಿದೆ. ನನಗೆ ಬೇರೆ ಚಿಕನ್ ಅಂದ್ರೆ ಇಷ್ಟನಾ, ತಿನ್ಬೇಕು ಅನ್ನಿಸ್ತೈತೆ. ಹಂಗೆ ಅನ್ಸುತ್ತಲ್ಲ, ನಾವು ಸಾಂಬಾರು ಮಾಡ್ತಿದ್ರೆ ಅಕಸ್ಮಾತ್ ತುಂಬ ತಿನ್ಬೇಕು ತಿನ್ಬೇಕು ಅಂತ ಅನ್ನಿಸ್ಕೊಂಡು ಮಾಡಿರ್ತೀವಲ್ಲ, ಅವಾಗಂತೂ ತಿನ್ನೋರ್ಗೂ ಸಮಾಧಾನ ಇರಲ್ಲ. ಆದರೆ ನನಗೆ ಇನ್ನೊಂದು ವಿಷಯ ಗೊತ್ತಾ, ನನಗೆ ಸಾಫ್ಟಾಗಿರೋ ಮಿದ ಅಂದ್ರೆ ಇಷ್ಟ ಇಲ್ಲ, ಮೂಳೆಗಳಿಷ್ಟ. ಆ ಥರ ತಿಂತಾ ಇದ್ರೆ ಮಜವಾಗಿರುತ್ತೆ. ನಿಮಗೂ ಹಂಗೆ ನಮ್ಮ ಮೂಳೆ ಇಷ್ಟನಾ? ವಾವ್, ನೋಡಿ ಬೆಂದಿದೆ ಇಲ್ವಾ ಅಂತ ನೋಡ್ತೀನಿ ರೀ. ಇನ್ನೊಂದು ಈ ಥರ ಈರುಳ್ಳಿ ಖಾರದಲ್ಲಿ ಹಾಕೊಂಡು ಇದಕ್ಕೆ ತುಪ್ಪ ಹಾಕೊಂಡು ಈ ರಸ ಕುಡೀರಿ. ಅದೇ ಕಾಲು ಸೂಪ್ ಎಲ್ಲ ಮಾಡ್ತಾರೆ ಗೊತ್ತಾ, ಇದೇ ಥರ ಸೂಪ್ ಮಾಡೋದು. ಅದನ್ನ ಒಂದು ದಿವಸ ಮಾಡಿದಾಗ ಹೇಳ್ತೀನಿ. ಈ ಥರ ಪೀಸ್ ತಿಂದಾಗ ಕುಡ್ದಾಗ ತುಂಬ ಚೆನ್ನಾಗಿರುತ್ತೆ. ಸೂಪರ್ ಆಗೈತೆ, ಸುಡ ಸುಡ ಸುಡ. ಓಕೆ, ಬೆಂದಿದೆ. ಅದಕ್ಕೆ ಖಾರ ಹಾಕೊಂಡು ಬನ್ನಿ. ಗ್ಯಾಸ್ ಆನ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟು ಸಾಂಬಾರನ್ನ ಮಾಡ್ಕೊಂಡು ಊಟ ಮಾಡಿ. ಕಾಲು ತಣ್ಣ ಆಯ್ತಾ? ಮಿಡಿ ಹಾಕೊಂಡ್ರು ಇನ್ನೂ ತಣ್ಣ ಆಗುತ್ತೆ ಬಂಗಾರಿ. ನನ್ನ ಮಗಳು ಮಿಡಿ ತಗೊಬಂದವಳೆ ಕಬೋರ್ಡಿಂದ. ಕಾಲು ತಣ್ಣ ಆಯ್ತು ಮಿಡಿ ಹಾಕೊಂಡ. ಮಿಡಿ ಹಾಕಿದ್ರು ತಣ್ಣ ಆಗುತ್ತೆ ಕಣವ, ಪ್ಯಾಂಟ್ ಹಾಕೋಬೇಕು.
ಇದು ಇದು.
ಹಾ, ಅದು ಮಿಡಿ ಪ್ಯಾಂಟ್ ಹಾಕೋಬೇಕು ಬಂಗಾರಿ.
ಸಾಕು. ನೋಡಿ, ನಂಗೆ ಇಷ್ಟು ಇರಬೇಕು. ಫುಲ್ ತೆಳೋದ್ರೆ ಚೆನ್ನಾಗಿದೆ. ಇವಾಗ ಅವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಬಟ್ ಇವಾಗ ಖಾರ ಹೋಗಿರ್ತೀವಲ್ಲ, ಇನ್ನೂ ಸ್ವಲ್ಪ ಉಪ್ಪು ಹಾಕೋಣ. ಹ್ಞೂ, ಇರವ ಹಾಕ್ತೀನಿ, ಸ್ನಾನ ಮಾಡಿಸ್ಬಿಟ್ಟು ಹಾಕ್ತೀನಿ. ಇದು ಮತ್ತು ಈಗೆಲ್ಲ ಹಾಕು. ಇರೋ ಬಂಗಾರಿ, ಸ್ವಲ್ಪ ಕುದೀಲಿ. ಓಕೆ ಫ್ರೆಂಡ್ಸ್, ಕುದ್ಮೇಲೆ ಸಿಗ್ತೀನಿ. ಮುಚ್ಚಬೇಕು. ಮಸಾಲೆ ದೋಸೆ ಥರ ಬರುತ್ತೆ ನೋಡಿ ಇವಾಗ ದೋಸೆ. ನಂದು ಒಂದು ಸೀಕ್ರೆಟ್ ರೆಸಿಪಿ ಇದೆ. ನಾನು ದೋಸೆ ನೆನೆ ಹಾಕಿ ಮಸಾಲೆ ದೋಸೆ ಒಂದು ದಿವಸ ಮಾಡ್ತೀನಿ, ಅವತ್ತು ಹೇಳ್ತೀನಿ ಏನೇನು ಅಂತ. ಬಟ್ ನಾನು ಸೋಡಾ ಅಂತೂ ಯೂಸ್ ಮಾಡಲ್ಲ. ನೋಡಿ, ಗರಿ ಗರಿ ಬಿಸಿ ದೋಸೆ. ನೀವು ನಂತರನೇ ದೋಸೆ ಹಾಕ್ತೀರಾ? ದೋಸೆ ಹಾಕಕ್ಕೆ ಬರುತ್ತಾ? ಗರಿ ಗರಿಯಾದ ಬಿಸಿ ಬಿಸಿ ನೋಡಿ ದೋಸೆ, ಅನ್ನ, ಸಾಂಬಾರು. ರೆಡಿ, ಸೂಪರಾಗೈತೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಕಾಣಿಸುತ್ತೆ. ಚಿಕನ್ ಸಾಂಬಾರು, ಅನ್ನ, ದೋಸೆ ನಂತರ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿದೆ, ಸೂಪರ್. ಓಕೆ, ಈ ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಬೇರೆಯವರು ಶೇರ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.